ನಮ್ಮ ಕಾರ್ಖಾನೆ ಪ್ರಸ್ತುತ ವರ್ಷ 23-24 ಸಾಲಿನ ಆರ್ಥಿಕ ವರ್ಷದಲ್ಲಿ ಹಂಗಾಮಿನಲ್ಲಿ ಒಟ್ಟು 65,86,666ಗಳಷ್ಟು ನಿವ್ವಳ ಲಾಭವಾಗಿದ್ದು, ಕಾರಣ ಕಬ್ಬು ಪೂರೈಸಿದ ಸದಸ್ಯರ ಬಾಂಧವರಿಗೆ ಹಾಗೂ ಕಬ್ಬು ಬೆಳೆಗಾರರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲ ಸದಸ್ಯ ರೈತರು ಮುಂಬರುವ ಹಂಗಾಮಿಗೆ ಉತ್ತಮ ರಿಕವರಿಯುಳ್ಳ ಕಬ್ಬನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಖಾನೆಗೆ ಪೂರೈಸಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲಾಭದಲ್ಲಿ ಮುನ್ನಡೆಸಲು ಸಹಕರಿಸಬೇಕೆಂದು ಆಡಳಿತ ಮಂಡಳಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಎಲ್ಲ ಸದಸ್ಯರು ದಿನಾಂಕ 31-3-24ಕ್ಕೆ ಇದ್ದಂತೆ ಕಾರ್ಖಾನೆಯ ಸದಸ್ಯತ್ವ ಷೇರು ವಂತಿಕೆ 23-24 ಸಾಲಿನ ಅಧ್ಯಕ್ಷ ಕಾರ್ಯಕ್ಷೇತ್ರದ ಸಾಲದ ಮಾಹಿತಿ, ಲಾಭ ಹಾನಿ ವಿವರ, ಸನ್ 24-25ನೇ ಸಾಲಿನ ಹಾಕಿಕೊಂಡ ಕಾರ್ಯಕ್ರಮಗಳ ಪೂರ್ಣ ಮಾಹಿತಿಯನ್ನು ಈಗಾಗಲೇ ಸಭೆಯ ನೋಟಿಸಿನ ಜೊತೆಗೆ ಕಳಿಸಿಕೊಡಲಾಗಿದ್ದು, ಕಾರಣ ಎಲ್ಲ ಸದಸ್ಯರು ಓದಿದಿರೆಂದು ಭಾವಿಸುತ್ತೇನೆ. ಅದೇ ರೀತಿ ವರದಿ ವರ್ಷದಲ್ಲಿ ದಿವಂಗತರಾದ ಕಾರ್ಖಾನೆಯ ಸದಸ್ಯರುಗಳು ಕುಟುಂಬ ದುಃಖದಲ್ಲಿ ನಾವು ಸಹ ಭಾಗಿಯಾಗುತ್ತೇವೆ ಹಾಗೂ ದಿವಂಗತ ಆತ್ಮಕ್ಕೆ ಭಗವಂತನು ಚಿರಶಾಂತಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ಕೊನೆಯದಾಗಿ ಆಭಾರ ಮನ್ನಣೆ. ದೇಶದ ಎಲ್ಲ ಕಬ್ಬು ಬೆಳೆಗಾರರ, ರೈತರ ಹಾಗೂ ಸಕ್ಕರೆ ಕಾರ್ಖಾನೆಗಳ ಪ್ರಗತಿಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದ ಸಹಕಾರ ನೀಡುತ್ತಿರುವ ದೇಶದ ಹೆಮ್ಮೆಯ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿಗೆ ಎಲ್ಲ ರೈತರ ಹಾಗೂ ಕಾರ್ಖಾನೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರ ಹಾಗೂ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ, ಸನ್ಮಾನ್ಯ BS Yediyurappa, ಅದೇ ರೀತಿ ಮಾಜಿ ಉಪಮುಖ್ಯಮಂತ್ರಿಗಳಾದ Athani ಹಾಲಿ ಶಾಸಕರಾದ ಲಕ್ಷ್ಮಣ ಸಂಗಪ್ಪ ಸವದಿ, ಸನ್ಮಾನ್ಯ ಭರಮಗೌಡ ರಾಜು ಕಾಗೆ ಶಾಸಕರು ಕಾಗವಾಡ ಮತ್ತು ರಾಜ್ಯದ ಎಲ್ಲ ಸನ್ಮಾನ.